ಐದನೇ ತರಗತಿ ಕನ್ನಡ ಭಾಗ ಎರಡು ಪೂರಕ ಪಾಠ. ಅದರಲ್ಲಿ ಪದ್ಯ ಮೆಚ್ಚಿನ ಗೊಂಬೆ. ಅಮ್ಮ ನನಗೆ ಪುಟ್ಟದೊಂದು ಗೊಂಬೆ ಕೊಡು ತಕ್ಕೊಡೆ, ಗೊಂಬೆ ಜೊತೆ ಆಡುವೆ ಆಡಿ ಪಾಡಿ ನಲಿಯುವೆ. ಇಲ್ಲಿ ಮಕ್ಕಳು ಗೊಂಬೆ ಜೊತೆ ಹೇಗೆ ಆಟಾಡ್ತಾರೆ, ಅವರು ಮಕ್ಕಳ ಗೊಂಬೆನ ಹೇಗೆ ನೋಡ್ಕೋತಾರೆ ಅನ್ನೋದ್ರ ಬಗ್ಗೆ ಈ ಪಾಠ. ಅಮ್ಮ ನನಗೆ ಪುಟ್ಟದೊಂದು ಗೊಂಬೆ ತನ್ಕೊ ತಕ್ಕೊಡೆ, ಗೊಂಬೆ ಜೊತೆ ಆಡುವೆ ಆಡಿ ಪಾಡಿ ನಲಿಯುವೆ. ಮಕ್ಕಳು ಹಾಡು ಹೇಳ್ತಾರಲ್ವಾ ಗೊಂಬೆ ಜೊತೆ. ಗೊಂಬೆ ಎಂದರೆ ಮಕ್ಕಳಿಗೆ ಬಲು ಪ್ರೀತಿ, ಚಿಕ್ಕ ಮಕ್ಕಳಿಗೆ ಪ್ರಮುಖ ಆಸ್ತಿ. ದೊಡ್ಡವರೂ ಸಹ ಗೊಂಬೆಗಳನ್ನು ಆಡಿಸಿ ನಲಿಯುತ್ತಾರೆ. ಹಠ ಮಾಡಿ ಅಳುತ್ತಿದ್ದ ಮಕ್ಕಳಿಗೆ ಗೊಂಬೆ ಕೊಟ್ಟರೆ ಸಾಕು, ಗಪ್ಚುಪ್ ಗೊಂಬ್ ಗಪ್ಚುಪ್. ಗೊಂಬೆಗಳು ಮಕ್ಕಳ ಕೈಯಲ್ಲಿ ಮಕ್ಕಳಾಗಿ ಬಿಡುತ್ತವೆ. ಗೊಂಬೆ ಅಂದರೆ ಮಕ್ಕಳಿಗೆ ಬಲು ಪ್ರೀತಿ, ಮತ್ತು ಚಿಕ್ಕ ಮಕ್ಕಳಿಗೆ ಅವೇ ಅವರಿಗೆ ಅದೇ ದೊಡ್ಡ ಆಸ್ತಿ. ಅವರಿಗೆ ಅವ್ರ ಗೊಂಬೆನ ಯಾರಿಗೂ ಕೊಡೋದಿಲ್ಲ. ದೊಡ್ಡವರಿಗೂ ಸಹ ಗೊಂಬೆಗಳನ್ನು ಆಡಿಸಿ ನಲಿಯೋದಂದರೆ ಅವರಿಗೂ ಇಷ್ಟ. ಹಠ ಮಾಡ್ತಿದ್ದ ಮಕ್ಕಳಿಗೆ ಮಕ್ಕಳ ಕೈಯಲ್ಲಿ ಗೊಂಬೆ ಕೊಟ್ಬಿಟ್ರೆ ಅವರು ಸುಮ್ಮನಾಗ್ಬಿಡ್ತಾರೆ. ಗೊಂಬೆಗಳು ಮಕ್ಕಳ ಕೈಯಲ್ಲಿ ಮಕ್ಕಳಾಗಿ ಬಿಡುತ್ತವೆ. ಗೊಂಬೆ ಕಂಡರೆ ಸಾಕು ಮಕ್ಕಳ ಮುಖದಲ್ಲಿ ನಗು. ಚಿಕ್ಕ ಮಕ್ಕಳು ಎತ್ತಿ ಬಿಸಾಡಿ ನೂಕಿ ಎಳೆದು ಜಗ್ಗಿ ನಲಿಯುತ್ತಾರೆ. ಸ್ವಲ್ಪ ಸ್ವಲ್ಪ ದೊಡ್ಡವರಾದಂತೆ ಗೊಂಬೆಗಳನ್ನು ಮುದ್ದಿಸುತ್ತಾರೆ. ತಾಯಿ ತಮ್ಮನ್ನೆಲ್ಲ ತಮ್ಮನ್ನೆಲ್ಲ ಹೇಗೆ ಪೋಷಣೆ ಮಾಡುತ್ತಾಳೋ ಹಾಗೆಯೇ ಮಕ್ಕಳು ಗೊಂಬೆಗಳನ್ನು ನೋಡಿಕೊಳ್ಳುತ್ತಾರೆ. ಅವುಗಳಿಗೆ ತಿಂಡಿ ತಿನ್ನಿಸುವುದು, ಸ್ನಾನ ಮಾಡಿಸುವುದು, ಮಲಗಿಸಿ ಲಾಲಿ ಹಾಡುವುದು, ಬಟ್ಟೆ ತೊಡಿಸುವುದು, ಶೃಂಗಾರ ಮಾಡುವುದು, ಹೀಗೆ ಎಲ್ಲವನ್ನೂ ಪ್ರೀತಿಯಿಂದ ಮಾಡ್ತಾರೆ. ಹೌದಲ್ವಾ? ಚಿಕ್ಕ ಮಕ್ಕಳಿಗೆ ಒಂದು ಯಾವ್ದಾದ್ರು ಚಿಕ್ಕ ಗೊಂಬೆ ಅನ್ನೋದು ಸಿಕ್ಕಿದ್ರೆ ಅದಕ್ಕೆ ಸ್ನಾನ ಮಾಡಿಸೋದು, ಅದಕ್ಕೆ ತಲೆ ಬಾಚೋದು, ಪೌಡ್ರ್ ಹಚ್ಚೋದು, ಹಣೆಗಿಡೋದು, ಅದನ್ನೆಲ್ಲ ಮಾಡ್ತಾರಲ್ವ. ಅವ್ರ ಅಮ್ಮ ಅವರಮ್ಮ ಅವ್ರನ್ನ ಹೇಗೆ ನೋಡ್ಕೋತಾರೋ ಅವರು ಆ ಗೊಂಬೆಗಳನ್ನು ಹಾಗೆ ನೋಡ್ಕೋತಾರೆ. ಅವಕ್ಕೆ ತಿಂಡಿ ತಿನ್ನಿಸೋದು, ಸ್ನಾನ ಮಾಡಿಸೋದು, ಬಟ್ಟೆ ಹಾಕೋದು ಎಲ್ಲ ಮಾಡ್ತಾರೆ. ಮಕ್ಕಳ ಕೈಯಲ್ಲಿ ಗೊಂಬೆಗಳಿಗೆ ಜೀವ ಬರುತ್ತದೆ. ಯಾರಾದರೂ ತಮ್ಮ ಗೊಂಬೆಗಳಿಗೆ ಕೀಟಲೆ ಮಾಡಿದರೆ ಮಕ್ಕಳು ಸುಮ್ಮನಿರುವುದಿಲ್ಲ. ಗೊಂಬೆಗೆ ನೋವಾಯಿತೆಂದು ಎತ್ತಿ ಮುದ್ದಾಡಿ ಸಮಾಧಾನ ಮಾಡುತ್ತಾರೆ. ಕೈ ಜಾರಿದ ಗೊಂಬೆ ಕೆಳಗೆ ಬಿದ್ದರಂತೂ ಮಕ್ಕಳು ಅತ್ತೇ ಬಿಡುತ್ತಾರೆ. ಅದನ್ನು ಎತ್ತಿಕೊಂಡು ಹಾಡು ಹೇಳಿ ಸಮಾಧಾನ ಮಾಡುತ್ತಾರೆ.
ಮಕ್ಕಳಿಗೆ ಗೊಂಬೆಗಳಂದರೆ ಅವರಿಗೆ ಗೊಂಬೆಗಳಂದರೆ ಗೊಂಬೆಗಳಂದರೆ ಅವ್ರಿಗೆ ಭಾಳ ಜೀವ. ಯಾರಾದರೂ ತಮ್ಮ ಗೊಂಬೆಗಳಿಗೆ ಕೀಟ್ಲೆ ಮಾಡಿ ಆ ಗೊಂಬೆಗೇನಾದರೂ ಮುಟ್ಟೋದು, ಅದರ ಕೈಯೇ ಮುಟ್ಟೋದು ಏನಾದ್ರು ಮಾಡಿದ್ರೆ ಅವ್ರಿಗೆ ಅದನ್ನು ಎತ್ಕೊಂಡು ಅವರು ಮುದ್ದಾಡ್ತಾರೆ, ಅವಕ್ಕೆ ಸಮಾಧಾನ ಮಾಡ್ತಾರೆ. ಕೈ ಜಾರಿ ಅಕಸ್ಮಾತ್ ಗೊಂಬೆ ಕೆಳಗೆ ಬಿದ್ದರೆ ಮಕ್ಕಳು ಅತ್ತೇ ಬಿಡ್ತಾರೆ, ಗೊಂಬೆ ಬಿದ್ದೋಯ್ತು ಅಂತ. ಆಮೇಲೆ ಅವನು ಎತ್ಕೊಂಡು ಸಮಾಧಾನ ಮಾಡ್ತಾರೆ. ಅಳಬೇಡ ಅಳಬೇಡ ಗೊಂಬವ್ವ, ನೀನು ಜರತಾರಿ ಲಂಗ ಕೊಡಿಸುವೆನು ನಾನು. ಅಳಬೇಡ ಗೊಂಬೆವ್ವ, ನಿನಗೆ ನಾನು ಜರತಾರಿ ಲಂಗವನ್ನು ಕೊಡಿಸುವೆನು ಎಂದು ಹಾಡನ್ನು ಹೇಳ್ತಾರೆ. ಗೊಂಬೆಗಳನ್ನು ವಿವಿಧ ವಸ್ತುಗಳಿಂದ ತಯಾರಿಸುತ್ತಾರೆ. ಮರ, ಮಣ್ಣು, ಪ್ಲಾಸ್ಟಿಕ್, ರಬ್ಬರ್, ಪಿಂಗಾಣಿ, ಬಟ್ಟೆ, ಹತ್ತಿ, ಬಿದಿರು, ಕಾಗದಗಳಿಂದ ಗೊಂಬೆಗಳನ್ನು ಸಿದ್ಧವಾಗುತ್ತವೆ ಗೊಂಬೆಗಳು ಸಿದ್ಧವಾಗುತ್ತವೆ. ಇತ್ತೀಚೆಗೆ ಗೊಂಬೆಗಳು ವಿವಿಧ ರೂಪಗಳಲ್ಲಿ ಪಡೆದಿವೆ ವಿವಿಧ ರೂಪಗಳನ್ನು ಪಡೆದಿವೆ. ಮನುಷ್ಯ, ಪ್ರಾಣಿ, ಪಕ್ಷಿ, ಕೀಟ ಎಲ್ಲ ರೂಪಗಳಲ್ಲೂ ಜನ್ಮ ತಾಳಿವೆ. ವಿವಿಧ ವಸ್ತುಗಳಲ್ಲೂ ಗೊಂಬೆಯ ರೂಪ, ಗೊಂಬೆಯ ಪೆನ್ಸಿಲ್, ಗೊಂಬೆಯ ಪೆನ್ನು, ಗೊಂಬೆಯ ತಿಂಡಿ ತಿನಿಸುಗಳು ಹೀಗೆ ಎಲ್ಲದರಲ್ಲೂ ಗೊಂಬೆಗಳು ಕಾಣಿಸ್ ಕಾಣಿಸುತ್ತವೆ. ಜಾತ್ರೆ ಉತ್ಸವಗಳಲ್ಲಿ ಗೊಂಬೆಗಳದ್ದೇ ಆಕರ್ಷಣೆ. ವೈವಿಧ್ಯಮಯ ಗೊಂಬೆಗಳು ಅಂಗಡಿಗಳಲ್ಲಿ ಕೈಬೀಸಿ ಕರೆಯುತ್ತವೆ. ಗೊಂಬೆಗಳು ಈ ಈಗಿನ ಕಾಲದಲ್ಲಿ ಅನೇಕ ರೀತಿಯಲ್ಲಿ ಗೊಂಬೆಗಳು, ಗೊಂಬೆ ರಬ್ಬರು, ಗೊಂಬೆ ಪೆನ್ಸಿಲ್ಲು, ಗೊಂಬೆ ಪೆನ್ನು, ಹಲವಾರು ರೀತಿಯಲ್ಲಿ ಗೊಂಬೆಯನ್ನು ಮಕ್ಕಳಿಗೆ ಆಕರ್ಷಣೆ ಮಾಡಲು ಗೊಂಬೆಯ ರೂಪದಲ್ಲಿ ಅವುಗಳನ್ನೆಲ್ಲ ತಯಾರಿಸ್ತಾ ಇರ್ತಾರೆ. ಉತ್ಸವಗಳಲ್ಲಿ ಕುಣಿಯುವ ಗೊಂಬೆಗಳನ್ನು ನೋಡುವುದು ಎಲ್ಲಿಲ್ಲದ ಆನಂದ. ಈ ರೀತಿ ಜಾತ್ರೆಗಳಲ್ಲಿ ಈ ರೀತಿ ವೇಷಗಳನ್ನು ಹಾಕ್ಕೊಂಡು ಕುಣಿತಾ ಇರ್ತಾರೆ, ಗೊಂಬೆ ವೇಷ ಹಾಕ್ಕೊಂಡು. ಅವುಗಳನ್ನು ನೋಡಿದರೆ ಹರ್ಷ, ನಗು ಒಟ್ಟಿಗೆ ಬರುತ್ತವೆ. ಜೋಕರ್ ಗೊಂಬೆಗಳಂತೂ ತಾನು ನಗುತ್ತಾ ಎಲ್ಲರನ್ನೂ ನಗಿಸುತ್ತವೆ. ನಮ್ಮ ನಾಡ ಹಬ್ಬ ದಸರಾದಲ್ಲಿ ಮನೆ ಮನೆಗಳಲ್ಲೂ ಗೊಂಬೆಗಳನ್ನು ಅಲಂಕರಿಸುತ್ತಾರೆ. ಅಲಂಕರಿಸಿದ ನೂರಾರು ಗೊಂಬೆಗಳನ್ನು ಒಟ್ಟಿಗೆ ನೋಡುವುದೇ ಒಂದು ಹಬ್ಬ. ಅವುಗಳ ಶೃಂಗಾರ, ಜೋಡಣೆ, ಅಲಂಕಾರ ಬಲು ಸುಂದರ. ಸ್ಪ್ರಿಂಗ್ ಗೊಂಬೆಗಳು, ಕೀ ಗೊಂಬೆಗಳು, ಕೀಲುಗೊಂಬೆಗಳು, ಯಂತ್ರ ಗೊಂಬೆಗಳು, ಸಣ್ಣ ದೊಡ್ಡ ವಿವಿಧ ರಂಗಿನ ಗೊಂಬೆಗಳು ವಿವಿಧ ಆಟಗಳ ಮೂಲಕ ಸಂತೋಷ ಕೊಡುತ್ತವೆ. ನಿಜವಾಗಿ ಜೀವವಿದ್ದವುಗಳಂತೆ ವರ್ತಿಸುತ್ತವೆ. ಎಲ್ಲರ ಮನೆಗಳಲ್ಲೂ ಗೊಂಬೆಗಳು ಸ್ಥಾನ ಪಡೆದಿವೆ. ಗೊಂಬೆಗಳು ಮನುಷ್ಯನಿಗೆ ಅನೇಕ ರೀತಿಯಲ್ಲಿ ಜೀವನ ಪಾಠವನ್ನು ಹೇಳುತ್ತವೆ. ಗೊಂಬೆಗಳು ಯಾರ ಹೊಗಳಿಕೆಗೂ ತೆಗಳಿಕೆಗೂ ಜಗ್ಗುವುದಿಲ್ಲ. ಗೊಂಬೆಗಳು ಎಲ್ಲರ ಮನೆಗಳಲ್ಲೂ ಇರುತ್ತದೆ ಮತ್ತು ಗೊಂಬೆಗಳು ಮನುಷ್ಯನಿಗೆ ಅನೇಕ ರೀತಿಯಲ್ಲಿ ಜೀವನ ಪಾಠವನ್ನು ಹೇಳುತ್ತದೆ. ಗೊಂಬೆಗಳು ಯಾರ ಹೊಗಳಿಕೆಗೂ ಮತ್ತು ತೆಗಳಿಕೆಗೂ ಜಗ್ಗುವುದಿಲ್ಲ. ಆಡಿಸಿ ನೋಡು, ಬೀಳಿಸಿ ನೋಡು, ಉರುಳಿ ಹೋಗದು, ಏನೇ ಬರಲಿ ಯಾರಿಗೂ ಸೋತು ತಲೆಯ ಬಾಗದು. ಅದರ ಪಾಡಿಗೆ ಯಾರೇ ಏನಂದರೂ ಏನೇ ಮಾಡಿದ್ರೂ ಅದರ ಪಾಡಿಗದು ಆಡ್ತಾ ಇರುತ್ತೆ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಅಭ್ಯಾಸ. ಗೊಂಬೆಗಳನ್ನು ಯಾವ ಯಾವ ವಸ್ತುಗಳಿಂದ ತಯಾರಿಸುತ್ತಾರೆ? ಗೊಂಬೆಗಳನ್ನು ಯಾವ ಯಾವ ವಸ್ತುಗಳಿಂದ ತಯಾರಿಸುತ್ತಾರೆ? ಗೊಂಬೆಗಳನ್ನು ಮರ, ಮಣ್ಣು, ಪ್ಲಾಸ್ಟಿಕ್, ರಬ್ಬರ್, ಪಿಂಗಾಣಿ, ಬಟ್ಟೆ, ಹತ್ತಿ, ಬಿದಿರು, ಕಾಗದ ಮೊದಲಾದ ಮೊದಲಾದವುಗಳಿಂದ ತಯಾರಿಸುತ್ತಾರೆ. ಈ ಎಲ್ಲ ವಸ್ತುಗಳಿಂದ ಗೊಂಬೆಗಳನ್ನು ತಯಾರಿಸ್ತಾರೆ. ಎರಡನೇ ಪ್ರಶ್ನೆ, ಗೊಂಬೆಗಳಿಗೆ ನೋವಾದರೆ ಮಕ್ಕಳು ಏನು ಮಾಡುತ್ತಾರೆ? ಗೊಂಬೆಗೆ ನೋವಾದರೆ ಅದನ್ನು ಎತ್ತಿಕೊಂಡು ಮುದ್ದಾಡಿ ಸಮಾಧಾನ ಮಾಡುತ್ತಾರೆ. ಅದನ್ನು ಎತ್ತಿಕೊಂಡು ಹಾಡು ಹೇಳಿ ಸಮಾಧಾನ ಮಾಡುತ್ತಾರೆ. ಮೂರನೇ ಪ್ರಶ್ನೆ, ಅಳುವ ಗೊಂಬೆಗೆ ಮಕ್ಕಳು ಏನೆಂದು ಹಾಡಿ ಸಮಾಧಾನ ಮಾಡುತ್ತಾರೆ? ಅಳುವ ಗೊಂಬೆಗೆ ಮಕ್ಕಳು ಏನೆಂದು ಹೇಳಿ ಸಮಾಧಾನ ಮಾಡುತ್ತಾರೆ? ಅಳಬೇಡ ಅಳಬೇಡ ಗೊಂಬವ್ವ, ನೀನು ಜರತಾರಿ ಲಂಗ ಕೊಡಿಸುವೆನು ನಾನು ಎಂಬುದಾಗಿ ಹಾಡುತ್ತಾ ಅಳುವ ಗೊಂಬೆಯನ್ನು ಸಮಾಧಾನ ಮಾಡುತ್ತಾರೆ. ನಾಲ್ಕನೇ ಪ್ರಶ್ನೆ, ಯಾವ ಹಬ್ಬದಂದು ಮನೆಗಳಲ್ಲಿ ಗೊಂಬೆಗಳನ್ನು ಅಲಂಕರಿಸುತ್ತಾರೆ? ಯಾವ ಹಬ್ಬದಂದು ಗೊಂಬೆಗಳನ್ನು ಅಲಂಕರಿಸುತ್ತಾರೆ? ನಮ್ಮ ನಾಡ ಹಬ್ಬ ದಸರಾ ಹಬ್ಬದಂದು ಗೊಂಬೆಗಳನ್ನು ಅಲಂಕರಿಸುತ್ತಾರೆ. ಗೊಂಬೆಗಳು ಯಾವ ಯಾವ ರೂಪಗಳಲ್ಲಿ ಜನ್ಮ ತಾಳಿವೆ? ಗೊಂಬೆಗಳು ಯಾವ ಯಾವ ರೂಪದಲ್ಲಿ ಜನ್ಮ ತಾಳಿವೆ? ಉತ್ತರ, ಗೊಂಬೆಗಳು ವಿವಿಧ ರೂಪಗಳಲ್ಲಿ ವಿವಿಧ ರೂಪಗಳನ್ನು ಪಡೆದಿವೆ. ಮನುಷ್ಯ, ಪ್ರಾಣಿ, ಪಕ್ಷಿ, ಕೀಟ ಎಲ್ಲ ರೂಪಗಳಲ್ಲೂ ಜನ್ಮ ತಾಳಿವೆ. ಯಾವ ಯಾವ ರೂಪದಲ್ಲಿ ಜನ್ಮ ತಾಳಿವೆ? ಮನುಷ್ಯ, ಪ್ರಾಣಿ, ಪಕ್ಷಿ, ಕೀಟ ಎಲ್ಲ ರೂಪಗಳಲ್ಲೂ ಜನ್ಮ ತಾಳಿವೆ. ಇಲ್ಲಿಂದ ಇಲ್ಲಿವರೆಗೂ ಬರಿಬೇಕು. ಅದನ್ನು ನಾನು ಎಕ್ಸಸೈಸಲ್ಲಿ ಬರೆದಿಲ್ಲ, ಅದಕ್ಕೆ ಬುಕ್ಕಲ್ಲೇ ತೋರಿಸ್ದೆ. ಓಕೆ, ಇಲ್ಲಿಗೆ ಗೊಂಬೆಗಳು ಪದ್ಯ, ಮೆಚ್ಚಿನ ಬೊಂಬೆ ಪದ್ಯ, ಇದರ ಅಭ್ಯಾಸ ಪ್ರಶ್ನೋತ್ತರವೆಲ್ಲ ಮುಗಿದಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ನೋಡಿದ್ದಕ್ಕೆ ಧನ್ಯವಾದಗಳು.